Hi hello ನಮಸ್ತೆ ವೀಕ್ಷಕರೇ, ಎಲ್ರಿಗೂ ಕೂಡ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೌತಮ್ ಮೌರ್ಯ. ಸೊ Gowtham Gundlupete YouTube ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ, ಪ್ರೀತಿಯ ಸುಸ್ವಾಗತ. ನಾನು ಇವತ್ತಿದ್ದೀನಿ ಗುಂಡ್ಲುಪೇಟೆ ಪಟ್ಟಣದಲ್ಲಿ. ಸೊ ಇದೇ ಮೊದಲನೇ ಬಾರಿ ನಾನು ನಮ್ಮ ಗುಂಡ್ಲುಪೇಟೆಯಲ್ಲಿ ಮೊದಲನೇ ಬಾರಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಾನಿದ್ದೀನಿ ವೆಂಕಟೇಶ್ವರ ಚಿತ್ರಮಂದಿರದ ಹತ್ರ. ಸೊ ನಿಮ್ಗೆಲ್ರಿಗೂ ಗೊತ್ತಿದೆ, ಇವತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಸಂಭ್ರಮಣೆ. ಹಾಗಾಗಿ ಇವತ್ತು ಗುಂಡ್ಲುಪೇಟೆ ಚಿತ್ರಮಂದಿರದಲ್ಲಿ ಆಲ್ರೆಡಿ ಒಂದು ಪ್ರದರ್ಶನ ಪ್ರಾರಂಭ ಆಗಿದೆ, ಮಾರ್ನಿಂಗ್ ಶೋ. ನಾನು ಬೇಗ ಬರಬೇಕಾಗಿತ್ತು, ಲೇಟಾಗಿ ಬಂದಿದ್ದೀನಿ. ಸಿದ್ಧತೆಗಳು ಏನೆಲ್ಲ ನಡೀತಾ ಇದೆ ಚಿತ್ರಮಂದಿರದಲ್ಲಿ ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ. ನೀವು ಆಲ್ರೆಡಿ ನೋಡ್ತಾ ಇರ್ಬೋದು, ಇವಾಗ ಆಲ್ರೆಡಿ ಗುಂಡ್ಲುಪೇಟೆಯ ಚಿತ್ರಮಂದಿರದಲ್ಲಿ ವೆಂಕಟೇಶ್ವರ ಚಿತ್ರಮಂದಿರದ ಎದುರುಗಡೆ ಆಲ್ರೆಡಿ ಶಾಮಿಯಾನ ಎಲ್ಲ ಹಾಕಿ ಅಪ್ಪು ಬಾಸ್ ಅವ್ರಿಗೆ ಕೇಕ್ ಎಲ್ಲ ಕಟ್ ಮಾಡಿಸಿ ಭಾವಚಿತ್ರದ ಮುಂದೆ ಬ್ಲಡ್ ಕ್ಯಾಂಪ್ ಆಲ್ರೆಡಿ ನಡೀತಾ ಇದೆ. ಇಲ್ಲಿನ ಸಿದ್ಧತೆಗಳು ಹೇಗೆಲ್ಲ ನಡೀತಾ ಇದ್ದಾವೆ ಅನ್ನೋದನ್ನ ನಾನು ನೋಡೋಣ. ಇಲ್ಲಿ ಆಲ್ರೆಡಿ ನಮ್ಮ ಗುಂಡ್ಲುಪೇಟೆ ತಂಡದವರು ಕೂಡ ಆಲ್ರೆಡಿ ಇದ್ದಾರೆ, ಮತ್ತೆ ಅಪ್ಪು ಅಭಿಮಾನಿಗಳು ಕೂಡ ಸಾಕಷ್ಟು ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ನೋಡ್ಕೊಂಡು ಬರೋಣ ಈ ಒಂದು ಶಿಬಿರವನ್ನು. ಸೊ ಈ ಒಂದು ರಕ್ತದಾನ ಶಿಬಿರ ಈಗ ಆಲ್ರೆಡಿ ತುಂಬ ಜನ ಹೆಸರನ್ನ ನೋಂದಾಯಿಸ್ಕೊಂಡು ಇದ್ದಾರೆ. ಸರ್, ಎಷ್ಟು ಜನ? ಫೋರ್ಟೀನ್ ಮೆಂಬರ್ಸ್. ಈಗ ಆಲ್ರೆಡಿ ಟೋಟಲಿ ಹದಿನಾಲ್ಕು ಜನ ಬ್ಲಡ್ ಡೊನೇಟ್ ಮಾಡಿದ್ದಾರೆ. ವೀಕ್ಷಕರೇ, ಚಿತ್ರಮಂದಿರದ ಹೊರಗಡೆ ಅಪ್ಪು ಅಭಿಮಾನಿಗಳು ಅವರ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಆಯೋಜನೆ ಮಾಡಿ ಇಲ್ಲಿ ಬಂದಂಥ ಅವರ ಅಭಿಮಾನಿಗಳಿಗೆ, ಸಾರ್ವಜನಿಕರಿಗೆ, ಇಲ್ಲಿ ಡೊನೇಟ್ ಮಾಡೋರ ಜೊತೆ ಹಲವು ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ಪ್ರಮೋದ್.
ನಾನು ಇವಾಗ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಇಲ್ಲಿ ಅನೇಕ ಪುನೀತ್ ರಾಜ್ಕುಮಾರ್ ಸರ್ ಅವರ ಅಭ ಅಭಿಮಾನಿಗಳು, ಅವರ ಫಾಲೋವರ್ಸ್ಗಳಿದ್ದಾರೆ, ಅವರನ್ನ ಮಾತಾಡಿಸ್ತಾ ಹೋಗ್ತೇನೆ. ಈ ಒಂದು ಸುಸಂದರ್ಭದಲ್ಲಿ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರ ಈ ಸಾಮಾಜಿಕ ಕೆಲಸಗಳು ಏನೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದನ್ನ ಅವ್ರನ್ನ ಮಾತಾಡಿಸ್ತಾ ಇದ್ದೀನಿ, ಬನ್ನಿ. ವಂಶಿ ಸರ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈ ಒಂದು ಸಂದರ್ಭದಲ್ಲಿ ಪುನೀತ್ ರಾಜ್ಕುಮಾರ್ ಸರ್ ಅವರು ಐವತ್ತನೇ ವರ್ಷದ ಸಂಭ್ರಮಾಚರಣೆ, ಹುಟ್ಟುಹಬ್ಬದ ಸಂಭ್ರಮಾಚರಣೆ. ಈ ಸಂದರ್ಭದಲ್ಲಿ ಅವರು ನಮ್ಮ ನಡುವೆ ಇಲ್ಲದೇ ಇರ್ಬೋದು, ಆದರೂ ಸಹ ಜೀವಂತವಾಗಿದ್ದಾರೆ. ಇದರ ಕುರಿತು ತಾವು ಈ ಒಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಖಂಡಿತ ಸರ್, ಅಭಿಮಾನಿಗಳಿಗೆ ಅಭಿಮಾನಿಗಳಲ್ಲಿ ಇನ್ನೂ ಪುನೀತ್ ರಾಜ್ಕುಮಾರ್ ತೀರೋಗಿದ್ದಾರೆ ಅಂತ ಎಲ್ಲೂ ಅನಿಸ್ತಾ ಇಲ್ಲ. ಅಪ್ಪು ಅಜರಾಮರ ಅಂತ ಹೇಳ್ತಾ ಇದ್ದಾರೆ. ಸೊ ಐವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಒಂದನ್ನು ಬ್ಲಡ್ ಕ್ಯಾಂಪ್ ಮಾಡಬೇಕು ಅಂತ ಆಯೋಜನೆ ಮಾಡಬೇಕು ಅಂತ ಅಂದ್ಕೊಂಡಾಗ ಅರುಣ್ ಮತ್ತು ಅಬೀರ್ ಅವರು ಫಸ್ಟ್ ಈ ಒಂದು ಕಾರ್ಯವನ್ನು ಮಾಡೋದಕ್ಕೆ ಕೈಗೆತ್ಕೊಂಡ್ರು. ಅದೇ ರೀತಿ ನಾವು ಶಬರೀಶ್ ಆಗಲಿ ಎಲ್ಲ ಕೈಗೂಡಿಸಿದ್ರು. ಸೊ ಇದು ಅತ್ಯಂತ ಯಶಸ್ವಿಯಾಗಿ ಈಗ ಇಪ್ಪತ್ತು ಜನ ಆಲ್ರೆಡಿ ಬ್ಲಡ್ ಕೊಡ್ತಾ ಇದ್ದಾರೆ. ಇನ್ನೂ ಇನ್ನು ಇಪ್ಪತ್ತರಿಂದ ಮೂವತ್ತು ಜನ ಬರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಸೊ ಅಪ್ಪು ಅಭಿಮಾನಿಗಳಾಗಲಿ ಅಥವಾ ವಾಲಂಟ್ರಿಯಾಗಿ ಬರ್ತಾ ಇದ್ದಾರೆ, ಅಪ್ಪು ಅಭಿಮಾನಿಗಳು ಮಾತ್ರ ಕೊಡ್ತಾ ಇಲ್ಲ, ವಾಲಂಟ್ರಿಯಾಗಿ ಅವರೇ ಕೂಡ ಬ್ಲಡ್ ಕೊಡ್ತಾ ಇದ್ದಾರೆ. ಸೊ ಇದು ಯಶಸ್ವಿ ಆಗ್ತಾ ಇದೆ. ಸೊ ಎಲ್ಲ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಬಾಸ್, ಮಿಸ್ you boss. ಹಾಗೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರ ಬರ್ತ್ಡೇ ಕೂಡ ಆಯಿತು. Belated wishes Ashwini madam, belated wishes.
Arun Mahadev sir ಕೂಡ ಇದ್ದಾರೆ, ಅವರನ್ನ ಮಾತಾಡ್ಸೋಣ. ನಮ್ಮ ಗುಂಡ್ಲುಪೇಟೆ ಪೇಜ್ನ ಅಡ್ಮಿನ್ ಅವರು. ಸೊ ಅವರನ್ನ ಮಾತಾಡ್ಸೋಣ ಈ ಒಂದು ಸಾಮಾಜಿಕ ಕಾರ್ಯದ ಕುರಿತು. ಸರ್,
ಈ ಸಾಮ್ ನಾವು ತುಂಬ ವರ್ಷದಿಂದ ನಮ್ಮ ಗುಂಡ್ಲುಪೇಟೆ ತಾಲೂಕೋಸ್ಕರ, ನಮ್ಮ ತುಂಬ ಗುಂಡ್ಲುಪೇಟೆ ಜನ ಜನತೆಗೋಸ್ಕರ ನಮ್ಮ ಗುಂಡ್ಲುಪೇಟೆ ಅಂತ ಒಂದು ತಂಡವನ್ನು ರಚಿಸಿ ನಾವು ಕಾರ್ಯ ಕೆಲಸಗಳನ್ನ ಆದಷ್ಟು ಸಮಾಜ ಸೇವೆ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಹಾಗೆ ಬ್ಲಡ್ ಕ್ಯಾಂಪ್ ಕೂಡ, ಇದು ನಮ್ಮ ಹದಿನಾಲ್ಕನೇ ಬ್ಲಡ್ ಕ್ಯಾಂಪ್ ಇಡೀ ನಮ್ಮ ಗುಂಡ್ಲುಪೇಟೆ ತಾಲೂಕಲ್ಲಿ ನಾವು ಮಾಡ್ತಾ ಇರೋದು. ತುಂಬ ಖುಷಿ ಆಗ್ತಿದೆ. ಎಲ್ಲ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳೆಲ್ಲ ಅವರಾಗಿದ್ದವರೇ ವಾಲಂಟಿಯರ್ ಆಗಿ ಬಂದು ಡೊನೇಟ್ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲ ಪು- ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಸ್ವ- ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಯಶಸ್ವಿ ಆಗ್ತಿದೆ ಅಂತ ಈಗ ಆಲ್ರೆಡಿ ಹದಿನೈದು ಜನ ಡೊನೇಟ್ ಮಾಡಿದ್ದಾರೆ. ಈಗ ಆಲ್ರೆಡಿ ಜಸ್ಟ್ ಈಗ ಹಾಫ್ ಆನ್ ಅವರ್ ಆಯಿತು ಸ್ಟಾರ್ಟ್ ಆಗಿ, ಆಲ್ರೆಡಿ ಹದಿನೈದು ಜನ ಡೊನೇಟ್ ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಅವ್ರ ಕೆಲಸಗಳ ಕಾರ್ಯಗಳನ್ನೆಲ್ಲ ಬಿಟ್ಟು ಬರತ್ತ ಬರೋ ನಿರೀಕ್ಷೆಯಲ್ಲಿದ್ದೀವಿ. ಇನ್ನೂ ಹೆಚ್ಚಾಗುತ್ತೆ.
ಸ್ನೇಹಿತರೆ, ಇಲ್ಲಿ ಚಾಮರಾಜನಗರ ಜಿಲ್ಲಾಸ್ಪತ್ರೆ ಸರ್ ಡಾಕ್ಟರ್ ಸಲ್ಮಾನ್ ಅವರು ಇದ್ದಾರೆ, ಅವರನ್ನ ಮಾತಾಡ್ಸೋಣ. ಈ ಒಂದು ಬರ್ತ್ಡೇ ಕಾರ್ಯಕ್ರಮದಲ್ಲಿ, ಅಪ್ಪು ಅವರ ಬರ್ತ್ಡೇ ಕಾರ್ಯಕ್ರಮದಲ್ಲಿ ಹಲವು ಮಂದಿ ಬಂದು ಬ್ಲಡ್ನ ಡೊನೇಟ್ ಮಾಡ್ತಾ ಇದ್ದಾರೆ. ಡಾಕ್ಟರ್ ಸಲ್ಮಾನ್ ಸರ್ ಅವ್ರನ್ನ ಮಾತಾಡ್ಸೋಣ. ಸರ್ ಮಾತಾಡಿ ಸತ್ಯ ಸರ್.
ಈಗ ತುಂಬ ಸಂತೋಷ ಆಗ್ತಾ ಇದೆ. ಆ್ಯಂಡ್ ಸಿನ್ಸ್ the actor ನಮ್ಮ ಜೊತೆ ಇಲ್ಲ ಈಗ, ಬಟ್ still ಅವ್ರ fans in remembrance of him him blood ಎಲ್ಲ ಕೊಡ್ತಾ ಇದ್ದಾರೆ.
ಹಾಂ sir,
ತುಂಬ ಖುಷಿ ಆಗ್ತಾ ಇದೆ actually. And and true dedication and to true ಒಂದು concern to the actor is helping the patient. So thank you, thank you so much for all the fans as well as Rajkumar sir's family. Thank you.
thank you thank you sir. ನೀವು ನೋಡ್ತಾ ಇರ್ಬೋದು, ಅವ್ರ ಜೊತೆ ಹಲವು ಸಿಬ್ಬಂದಿಗಳು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಬ್ಲಡ್ ಡೊನೇಟ್ ಮಾಡಿದಂಥವ್ರಿಗೆ ಅಪ್ಪು ಅಭಿಮಾನಿಗಳ ವತಿಯಿಂದ ಅವ್ರಿಗೆ ಜ್ಯೂಸು, ಬಿಸ್ಕೆಟ್, ಹಣ್ಣು ಹಂಪಲುಗಳ ವಿತರಣೆಗಳು ಕೂಡ ನಡೀತಾ ಇದೆ. ಸೊ ಈಗ ಈಗಷ್ಟೇ ತುಂಬ ಜನ ಬ್ಲಡ್ ಡೊನೇಟ್ ಮಾಡಿದ್ದಾರೆ. ನಾನು ಬ್ಲಡ್ ಡೊನೇಟ್ ಮಾಡಿದಂಥವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ಮಾತಾಡಿಸ್ತೇನೆ. ಅವರು ಈ ಒಂದು ಸಂದರ್ಭದಲ್ಲಿ ಅಪ್ಪು ಸರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಸಂದರ್ಭದಲ್ಲಿ ತಮ್ಮ ಅನಿಸಿಕೆಗಳನ್ನ ಯಾವ ರೀತಿ ವ್ಯಕ್ತಪಡಿಸ್ತಾರೆ, ಅವರ ಅಗಲಿಕೆಯಲ್ಲೂ ಕೂಡ ನಾವು ಅವರನ್ನ ಯಾವ ರೀತಿ ಮನಸ್ಸಿನಲ್ಲಿ ಸ್ಮರಿಸ್ಕೊಳ್ತಾರೆ ಅವರ ಅಭಿಮಾನಿಗಳು. ರಕ್ತದಾನ ಮಾಡೋದ್ರ ಮೂಲಕ ಅನೇಕ ಸಾಮಾಜಿಕ ಕಳಕಳಿಯನ್ನ ಇಟ್ಕೊಂಡು ಕೆಲಸ ಮಾಡೋದ್ರ ಮುಖಾಂತರ ಇದು ಮಾಡ್ತಾ ಇದ್ದಾರೆ. ಅವರು ತಮ್ಮ ಅನಿಸಿಕೆಗಳನ್ನ ಏನು ಹೇಳ್ತಾರೆ ಅನ್ನೋದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅವ್ರ ಹತ್ರ ಕೇಳ್ಕೊಂಡು ಬರ್ತೇನೆ.
ಸರ್, ಅವ್ರು ಮಾಡಿರೋ ಸೇವೆಯಲ್ಲಿ ನಮ್ಮದೇನೂ ಇಲ್ಲ. ಅವ್ರು ಮಾಡಿರೋದು ಒಂದು ಕಾರ್ಯದಲ್ಲಿ ನಮ್ಮದೊಂದು ಚಿಕ್ಕ ಅಳಿಲು ಸೇವೆ ಅಷ್ಟೇ.
Okay sir.
ಅದ್ರ ಬಿಟ್ಟು ಅವ್ರ ಬಗ್ಗೆ ನಾವು ಮಾತಾಡೋಷ್ಟು ದೊಡ್ಡ ವ್ಯಕ್ತಿಗಳು ನಾವಲ್ಲ. ಅವ್ರು ಯಾವಾಗಲೂ ನಮ್ಮ ಮನಸ್ಸಲ್ಲಿ ಇರ್ತಾರೆ ಸರ್. Thank you.
ಹುಟ್ಟುಹಬ್ಬದ ಶುಭಾಶಯಗಳು Appu boss, I miss you. ಜೊತೆಗಿರದ ಜೀವ ಎಂದೆಂದಿಗೂ ಜೀವಂತ.
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಕರ್ನಾಟಕ ರತ್ನ ಅಪ್ಪು ಅವರು ನಮ್ಮೊಂದಿಗಿಲ್ಲಾಗಿ ಈಗ ಹೆಚ್ಚು ಕಮ್ಮಿ ಅಂದರೆ ಮೂರು ವರ್ಷ ಆಯ್ತಾ ಬಂತು. ಮೂರು ವರ್ಷದಿಂದಾನು ನಾವು ಅವ್ರಿಲ್ಲ ಅಂತ ಅಂದ್ಕೊಂಡು ಇಲ್ಲ, ಏನಂದ್ರೆ ಒಂದು ಕೊರತೆ ಇದೆ. ಬಟ್ ಆ ಕೊರತೆನ ನಿಭಾಯಿಸ್ಕೊಂಡು ಅಭಿಮಾನ ತೋರಿಸ್ಕೊಂಡು ಇಷ್ಟೆಲ್ಲ ಮಾಡ್ಕೊಂಬರ್ತಿದ್ದೀವಿ. ನಮ್ಮಂಥ ಅಭಿಮಾನಿಗಳ ಆಶೀರ್ವಾದ ಅವ್ರ ಕುಟುಂಬದ ಮೇಲೆ ಸದಾ ಇರುತ್ತೆ. ಈ ವರ್ಷ ರಕ್ತದಾನ ಹಮ್ಮಿಕೊಂಡಿದ್ದೀವಿ. ನೆಕ್ಸ್ಟು ನೇತ್ರದಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಆ ಪುಣ್ಯಾತ್ಮನಿಗೆ ನಾವು ಎಷ್ಟೇ ಮಾಡಿದ್ರೂ ಕಮ್ಮಿನೇ. ಇದ್ದಾಗ ಅವ್ರನ್ನ ನೋಡಲಿಲ್ಲ, ಈಗ ದೇವರು ಅಂತಾರೆ, ಅವರು ಒಂದು ದೇವಸ್ಥಾನದಲ್ಲಿರೋರು. ಇವತ್ತು ಕೂಡ ನಾವು ಅವ್ರನ್ನ ನೋಡೋಕ್ಕಾಗಲಿಲ್ಲ. ಆದರೆ ಆ ಪುಣ್ಯಾತ್ಮದಿಂದ ಎಲ್ಲ ಕಡೆ ಒಂದೊಳ್ಳೆ ಪುಣ್ಯದ ಕೆಲಸ ನಡೀತಾ ಇದೆ. ಆ ಪುಣ್ಯದ ಕೆಲಸದಲ್ಲಿ ನಾನು ಭಾಗಿಯಾಗಿದ್ದೇನೆ, ಅದೇ ನನ್ನ ಪುಣ್ಯ ಅಂತ ಹೇಳ್ತಾ, ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ, ನಮ್ಮ ಗಡಿನಾಡಿನ ಹೆಮ್ಮೆಯ ಪುತ್ರ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರೀತಿಯ ಪುತ್ರರಾದ ಪುನೀತ್ ರಾಜ್ಕುಮಾರ್ ಅವರು ಯಾವಾಗಲೂ ಕೂಡ ನಮ್ಮ ಗಡಿನಾಡು ಅಂದರೆ ತುಂಬ ಭಾಳ ಇಷ್ಟ ಆಗಿತ್ತು. ಏನೇ ಆದರೂ ನಮ್ಮ ಗಡಿನಾಡಲ್ಲಿ ಒಂದು ಮುತ್ತು ಅಂದರೆ ಅವರೊಬ್ಬರೇ. ಆ ಮುತ್ತನ್ನ ಕಳ್ಕೊಂಡಿರೋ ನೋವು ನಮಗೆ ತುಂಬ ಇದೆ. ಎಲ್ಲೇ ಇರಲಿ ಅವ್ರು ಯಾವತ್ತೂ ದೇವ ದೇವರ ಒಂದು ಸ್ಥಾನದಲ್ಲಿರ್ತಾರೆ.
ಆ, ಇವತ್ತು ಅಪ್ಪು ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಗುಂಡ್ಲುಪೇಟೆ ವೆಂಕಟೇಶ್ವರ ಚಿತ್ರಮಂದಿರದಲ್ಲಿ ಸ್ವಯಂ ಪ್ರೇರಿತವಾಗಿ ಅಭಿಮಾನಿಗಳು ಮತ್ತು ಅವರ ಹಿತೈಷಿಗಳು, ಆ ಸಂಘದ ಏನು ಮುಖಂಡರುಗಳಿದ್ದಾರೆ, ಎಲ್ಲರೂ ಕೂಡ ಒಂದು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡ್ತಿರೋದು ಭಾಳ ಅರ್ಥಪೂರ್ಣವಾದ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ. ಆ, ಅಪ್ಪು ಅವರು ನಾವು ಕರ್ನಾಟಕ ರತ್ನ ಅಂತ ಹೇಳ್ತೀವಿ. ಅದಕ್ಕೆಲ್ಲಕ್ಕಿಂತ ಮಿಗಿಲಾಗಿ ಚಾಮರಾಜನಗರ ಜಿಲ್ಲೆಯ ಒಂದು ಸಣ್ಣ ಗ್ರಾಮದಿಂದ, ಕುಗ್ರಾಮದಿಂದ ಬಂದು ಇಡೀ ವಿಶ್ವವೇ ಹೊಗಳುವಂಥ ಒಂದು ಸರಳ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಂಥ ಕೀರ್ತಿ ಅಪ್ಪು ಅವ್ರಿಗೆ ಸಲ್ಲುತ್ತೆ. ನಾನು ಅವ್ರಿಗೆ ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಚಾಮರಾಜನಗರ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇವತ್ತು ಎಲ್ಲ ಅಭಿಮಾನಿಗಳಿಗೆ ಮತ್ತು ಸ್ವಯಂ ಪ್ರೇರಿತವಾಗಿ ಯಾರು ರಕ್ತದಾನವನ್ನು ಮಾಡಿದ್ರೆ ಅವ್ರಿಗೆ ಒಳ್ಳೆಯದಾಗಲಿ. ಮತ್ತು ಅಪ್ಪು ಅವರ ಆದರ್ಶಗಳನ್ನ ಮತ್ತು ಅವ್ರದ್ದೇನು ಸರಳ ವ್ಯಕ್ತಿತ್ವವಿತ್ತು, ದಾನ ಧರ್ಮ ಕಾರ್ಯಗಳನ್ನ ಏನು ಮಾಡ್ತಾಯಿದ್ರು ಅದನ್ನು ಸಮಾಜಕ್ಕೆ ಅವ್ರ ಗುಣಗಳನ್ನ ನಾವು ಬೆಳೆಸ್ಕೊಂಡು ಆದರ್ಶ ವ್ಯಕ್ತಿಯಾಗಿ ಬಾಳಿ ನಾವು ಸಮಾಜಕ್ಕೆ ಒಂದು ಮಾದರಿ ಆಗೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
Thank you.
ಪಣವಿಡು ಪಣವಿಡು ನಿನ್ನ ಪ್ರಾಣವ, ಪಡೆದುಕೋ ಪಡೆದುಕೋ ನಿನ್ನ ಪ್ರೇಮವ. ಈ ಜಗತ್ತೇ ನಿನ್ನಂತೆ ಬರುತ್ತೆ ಹೋಗು, ನೀಯಂತೆ ನಿನ್ನನ್ನ ಕಾಯುತ್ತೆ. ಹೇ. ವ್ಯೂಹಾನ ನೀ ಭೇದಿಸಲು ಬಾ, ಮಿಂಚಾಗಿ ಬಾ. ಆ ಕೋಟೆನ ನೀ ಮುರಿಯೋಕೆ ಬಾ, ಸಿಡಿಲಾಗಿ ಬಾ, ತಂತ್ರ ಷಡ್ಯಂತ್ರ ಸೀಳಿ ಸಾಧಿಸೋ, ಸೋಲದ ಆತ್ಮದ ಆಯುಧ ನೀನು, ಕೀರ್ತಿಯ ಮೂರುತಿ ಆಗುವೆ ಬಾ. ಪಣವಿಡು ಪಣವಿಡು ನಿನ್ನ ಪ್ರಾಣವ, ಪಡೆದುಕೋ ಪಡೆದುಕೋ ನಿನ್ನ ಪ್ರೇಮವ. ಬೆಳಕನ್ನೆ ನೀ ತರುವಾಗ ಈ ಇರುಳೇನು ಬಾ, ಆ ಒಲವನ್ನೇ ನೀ ತರುವಾಗ ಈ ವಿಷವೇನು ಬಾ. ಪ್ರಾಣ ನಮ್ಮದಲ್ಲ, ಪ್ರೀತಿ ನಮ್ಮದೋ, ಪ್ರೀತಿಗೂ ದ್ವೇಷಕ್ಕೂ ಆಗದು ಸ್ನೇಹ, ಶೋಧನೆ ಸಾಧನೆ ಕೂಡಿದೆ ಬಾ. ಪಣವಿಡು ಪಣವಿಡು ನಿನ್ನ ಪ್ರಾಣ.
ಸರ್, ಇವತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಗುಂಡ್ಲುಪೇಟೆಯಲ್ಲಿ ಅವರ ಅಭಿಮಾನಿಗಳು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದರು. ಈ ಒಂದು ರಕ್ತದಾನ ಶಿಬಿರ ಹೇಗಾಯಿತು ಹೇಳ್ಬೋದಾ sir?
First of all ಎಲ್ಲರಿಗೂ ನಮಸ್ಕಾರ and we heartfully thanks everybody ಎಲ್ಲ, ಸ್ಪೆಷಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಫ್ಯಾನ್ಸ್ನ. ಸೊ we Chamarajanagar blood ಬ್ಯಾಂಕಿಂದ ತುಂಬ thanks ಅಂತ ಹೇಳ್ತಾ ಇದ್ದೀವಿ, because each and every two ಸೆಕೆಂಡ್ಸ್ಗೆ ಒಬ್ಬ ಬ್ಲಡ್ ಅವಶ್ಯಕ ಇದೆ. ಆ್ಯಂಡ್ ಹಾಸ್ಪಿಟ್ಲ್ ಇರೋರ್ಗೆ ಗೊತ್ತು ಬ್ಲಡ್ ಅವರ ಇಂಪಾರ್ಟೆನ್ಸ್ ಎಷ್ಟಿದೆ ಅಂತ. ಸೊ ಫ್ರಮ್ ನಮ್ಮ ಸೈಡಿಂದ ತುಂಬ thanks ಅಂತ ಇದ್ದೀವಿ. Thank you so much.
Okay sir, ಎಷ್ಟು ಜನ ಇವತ್ತು ಬ್ಲಡ್ ಡೊನೇಟ್ ಮಾಡಿದ್ರು sir total?
Almost fifty one units collect ಆಗಿದೆ.
Fifty.
And ನಾವು ಇಷ್ಟು ಜನ ಬರ್ತಂತ ಎಕ್ಸ್ಪೆಕ್ಟ್ ಮಾಡಿಲ್ಲ.
Okay sir, ತಮ್ಮೆಲ್ಲರಿಗೂ ಕೂಡ ತಮ್ಮೆಲ್ಲ ಡಿಪಾರ್ಟ್ಮೆಂಟ್ ಅವ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೇವೆ ಸರ್, ಅಪ್ಪು ಅಭಿಮಾನಿಗಳ ಕಡೆಯಿಂದ ಎಲ್ರಿಗೂ thank you sir, ಧನ್ಯವಾದಗಳು.
And thank you thank you so much.
ವ್ಯಕ್ತಿ ಹೋದ್ಮೇಲೂ ಕೂಡ ಆ, ಅವರ ವ್ಯಕ್ತಿತ್ವ ಸದ್ದು ಮಾಡ್ತಾ ಇದೆ ಅಂತಂದ್ರೆ ಆ ವ್ಯಕ್ತಿಗೆ ಸಾವಿಲ್ಲ ಅಂತ ಅರ್ಥ. ಹಾಗಾಗಿ ಆ, ಪುನೀತ್ ಸರ್ ಅವರು ನಮ್ಮನ್ನ ಆಗ್ಲಿಲ್ಲ, ಸದಾ ಕಾಲ ಅಭಿಮಾನಿಗಳ ಎದೆಯಲ್ಲಿ ಇದ್ದಾರೆ. ಆ, ಅವ್ರಿಗೆ ಮ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಅವರ ಸಾಮಾಜಿಕ ಕಳಕಳಿ ಇಟ್ಕೊಂಡು ಮಾಡ್ತಿದ್ದಂತಹ ಕೆಲಸಗಳನ್ನ ಅವರ ಅಭಿಮಾನಿಗಳು ನಿರಂತರವಾಗಿ ಆಚರಿಸ್ತಾ ಇದ್ದಾರೆ. ಆ, ಅವರ ಸಮಾಜಮುಖಿ ಕೆಲಸಗಳು ಅಭಿಮಾನಿಗಳಲ್ಲಿ ಸದಾ ಹೀಗೆ ಮುಂದುವರಿತಾ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬದಲ್ಲಿ ಅವರ ಎಲ್ಲ ಕರ್ನಾಟಕದ ಎಲ್ಲ ಅಭಿಮಾನಿಗಳಲ್ಲಿ ಕೇಳ್ಕೊಳ್ತೀನಿ. ಆ, ಹೀಗೆ ಸಮಾಜಮುಖಿ ಕೆಲಸಗಳು ಪುನೀತ್ ಸರ್ ಅವರ ಹೆಸರಿನಲ್ಲಿ ಆ, ನಡೀತಾ ಇರಲಿ, ಅವರ ಹೆಸರು ಅಜರಾಮರವಾಗಿರಲಿ, ಅಭಿಮಾನಿಗಳ ಎದೆಯಲ್ಲಿ ಅಪ್ಪು ಸದಾ ಕಾಲ ಜೀವಂತವಾಗಿರ್ತಾರೆ ಅಂತ ಹೇಳ್ತಾ ಇದ್ದೀನಿ. Thank you.
ಮರಣದಲ್ಲಿ ಏನಿದೆ ಬದುಕಿ ಬರುವೆ, ನಗುತ್ತಿರು ನೀ ಪರಮಾತ್ಮ ಹೀಗೆ ಎಂದೆಂದೋ. ನನ್ನೊಲವಿನ ಪುಣ್ಯಾತ್ಮ ಅಳದಿರು ಇನ್ನೆಂದು.